ಆಮೇಲೆ ಅವ್ನ್ Jogi Prem ಏನ್ ಸ್ವಾಮಿ, ಅವನಿಂದ ಅವನು ಉದ್ಧಾರ ಆಗವ್ರೆ. ನಾನು ಹತ್ತು ಲಕ್ಷ ಇಸ್ಕೊಂಡು ಹದಿನೆಂಟು ವರ್ಷ ಆಯ್ತು, ಎಷ್ಟು ಹೋಗಿದ್ದೀರ ಅವ್ರಿಗೆ? ಅನ್ನಕ್ಕೆ ಕಾಸಿಲ್ವಾ, ದುಡ್ಡುಗಿಲ್ವಾ?
ಇದೊಂದು ಸತ್ಯ ಕತೆ. ಕಾಟನ್ ಪೇಟೆಯಲ್ಲಿ ನಡೆದಿರೋದು ಒಂದು ಸತ್ಯ ಕತೆ, ನಿಜವಾದ ಕತೆ ಇದು. ಮೂವತ್ತೈದು ವರ್ಷದಿಂದ ಇದು ಸತ್ಯ ಕತೆ ನಡೆದಿರೋ ಕತೆ ಸಿನಿಮಾ ಮಾಡಿರೋದು. ತುಂಬಾ ಅದ್ಭುತ ಆಗಿದೆ ಸಿನಿಮಾ. ಎಲ್ಲ ಮೆಸೇಜ್ ಇದೆ. ಅಂದ್ರೆ ಫೈಟು, ಆಕ್ಷನ್, ಸಾಂಗ್ ಅಲ್ಲ, ಮೆಸೇಜು. ಕುಡಿದ್ರೆ ಏನಾಗುತ್ತೆ, ಇಸ್ಪೀಟ್ ಆಡಿದ್ರೆ ಏನಾಗುತ್ತೆ ಜೀವನ ಅನ್ನೋದು ಇದು ಸಿನಿಮಾ ಕತೆ. ಡೈರೆಕ್ಟ್ರು ರಾಜ್ಕುಮಾರ್ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಕಾರಣ ಇಷ್ಟೇ, ಅವ್ರ ಪಾಪ ಲಾಸ್ಟ್ ಟೈಮ್ ಎಲ್ಲ ಬಂದಿದ್ರು, ನಿಮ್ಗೆ ಗೊತ್ತಿರುವಂಗೆ. ಏನ್ರಿ ವೆಂಕಟೇಶ್, ಮೊನ್ನೆ ನಾಲ್ಕೈದು ತಿಂಗಳಿಂದ ಇಲ್ಲೇ ಆಗಿತ್ತು ಪ್ರೆಸ್ ಮೀಟ್. ಅವಾಗ ಕಾರಣಾಂತರದಿಂದ ರಿಲೀಸ್ ಮಾಡೋಕ್ಕಾಗಿಲ್ಲ. ಕಾರಣ ಇಷ್ಟೇ, ಮೋಸ, ದಗ ಅನ್ನಾಗಿಂದ ಆಗಿಲ್ಲ ಅಷ್ಟೇ, ನನ್ನಿಂದ ಅಲ್ಲ. ಒಬ್ಬ ನನ್ನ ಮಿತ್ರ ಹಣ ಕೊಡ್ತೀನಿ ಅಂತ ಹೇಳಿದ ಮಿತ್ರ ಮೋಸ ಮಾಡ್ದ. ನಾವು ಒಂದೊಂದ್ಸತಿ ನಾವು ಸಾಕಿರೋ ನಾಯಿಗಳೇ ಕಚ್ಚಿ ಸಾಕ್ಬಿಡ್ರಂತೆ, ಗಾದೆ ಇದೆ. ಹಂಗೆ ನಾವು ಸಾಕಿರೋ ನಾಯಿನೇ ನನಗೆ ಕಚ್ಚಿ ಸಿನಿಮಾ ಅಷ್ಟೇ. ನನ್ನಿಂದ ಏನು ದುಡ್ಡಿಲ್ಲದೆ ಕಾಸಿಲ್ಲದೆ ಏನಿಲ್ಲ. ಒಬ್ಬ ಮಿತ್ರ ಮಾಡಿರೋ ಕೆಲಸಕ್ಕೆ ಹಂಗಾಗಿದೆ. ದಯವಿಟ್ಟು ನನ್ನ ಹತ್ರ ಇದ್ದ ನಾಯಿಗಳಿಂದ ನಾನು ಮೋಸ ಹೋಗಿದ್ದೀನಿ, ಇನ್ನ ನಾನು ಮೋಸ ಹೋಗಲ್ಲ. ನನ್ಗೆ ಗೊತ್ತಾಗಿದೆ ದುಡ್ಡಂದ್ರೆ ಏನು, ಮನಿ ಅಂದ್ರೆ ಏನು. ಯಾಕೆಂದ್ರೆ ಪುಕ್ಸಾಟೆ ದುಡ್ಡು ಬಂದ್ರೆ ಜನ ಹೆಂಗಾಡ್ತಾರೆ, ಕಷ್ಟಪಟ್ಟು ದುಡಿದ್ರೆ ಜನ ಹೆಂಗಿರ್ತಾರೆ ಅನ್ನೋದು ಎಲ್ಲ ಗೊತ್ತಿರೋ ವಿಚಾರಗಳೇ. ಪುಕ್ಸಾಟೆ ದುಡ್ಡು ಬಂದ್ರೆ ಮಜಾ ಮಾಡ್ತಾರೆ, ಅದಲ್ಲ, ಅದು ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು. ನಾನು ತೆಲುಗು ಡಿಸ್ಟ್ರಿಬ್ಯೂಷನ್ ಇಪ್ಪತ್ತು ಕೋಟಿ, ಇಪ್ಪತ್ತೈದು ಕೋಟಿ ಒಂದು ವರ್ಷದಲ್ಲಿ ಆರು ಪಿಕ್ಚರ್ ಇಟ್ಕೊಂಡಿದ್ದೀನಿ. ಅದು Kanakapura Srinivas ಅಷ್ಟೇ, ಓನ್ಲಿ not Kannada. Telugu ತಗೊಬಂದಿದ್ದೀನಿ, ಬಾಹುಬಲಿ, ಬಜರಂಗಿ ಭಾಯ್ಜಾನ್ ಹಿಂದಿ ಪಿಕ್ಚರ್ ರಿಲೀಸ್ ಮಾಡಿದ್ದೀನಿ. ಅದು ಸಕ್ಸಸ್ ಸಿಕ್ಕಿರೋದು ನಾನು ಒಬ್ಬರೇನೆ. ಆದ್ರೆ ನಾನು ಏನ್ ಮಾಡಿದೆ ಅಂದ್ರೆ, ಹಣ ಬಂದಾಗ ಲಕ್ಷ್ಮಿನ ಒಳಗಡೆ ಇಟ್ಕೊಂಡು ಪೂಜೆ ಮಾಡಿಲ್ಲ, ಒದ್ಬಿಟ್ಟೆ ನಾನು. ಅದು ಅನುಕೂಲ ಹಾಕೋಣ ಇವತ್ತು ತಿಳ್ಕೊಂಡಿದ್ದೀನಿ ನಾನು. ಇವಾಗ ಮುಂದಕ್ಕೆ ಮಾಡ್ತೀನಿ. ನೂರಾರು ಜನಕ್ಕೆ ನನಗಿನ್ನ ಏಜ್ ಕಮ್ಮಿ, ನನಗೇನು ನೂರು ಇಲ್ಲ, ತೊಂಬತ್ತು ಇಲ್ಲ, ಇನ್ನು ಅರವತ್ತಾರೇ. ಇನ್ನು ನಮ್ಮ ಫಾದರು ತೊಂಬತ್ತೈದು ವರ್ಷ ಸತ್ತವ್ರೆ. ನನಗೂ ಹೆಚ್ಚು ಕಮ್ಮಿ ಇನ್ನು ಐದು ವರ್ಷ ಹೆಚ್ಚು ಕಮ್ಮಿ ನಾನು ಬದುಕ್ತೀನಿ. ಯಾಕೆಂದ್ರೆ ನಾವು ಒಳ್ಳೆಯೇ ಮಾಡಿದ್ದೀನಿ, ನಾನು ಯಾರಿಗೂ ಮೋಸ ಮಾಡಿಲ್ಲ. ನನ್ಗೆ ಎಷ್ಟೋ ಜನ ಮೋಸ ಮಾಡವ್ರೆ ಇಂಡಸ್ಟ್ರಿ ಒಳಗೆ, ಎಷ್ಟೋ ಜನ ಜೈಲ್ಗೆ ಹೋಗವ್ರೆ, ಎಷ್ಟೋ ಜನ ಸತ್ತೋಗವ್ರೆ. ನನ್ನ ಮೋಸ ಮಾಡೋರು ಯಾರು ಉಳಿಲಿಲ್ಲ, ಎಷ್ಟೋ ಜನ ಸತ್ತೋಗವ್ರೆ. ಇದೇ ಪೂರಿ ಜನ ಕರ್ಕೊಂಡ್ಬಂದು ನಾನು ಯುವರಾಜ ಅಂತ ಲಂಡನ್ ಮುಹೂರ್ತ ಮಾಡಿದೆ. ಯಾರ್ದು ಸೌತ್ ಇಂಡಿಯಾ ಯಾರು ಮಾಡಿಲ್ಲ ಏನ್ರಿ, ಲಂಡನ್ ಮುಹೂರ್ತ.
ಆ ಪೂರಿ ಜಗನ್ನಾಥಿಂದ ಪುನೀತ್ ರಾಜ್ಕುಮಾರ್ ಸಿನಿಮಾ ಆಯ್ತು. ಒಬ್ಬ ಹೀರೋ ಬಂದ, ಅದು ಬಂದದ್ದು Kanakapura Srinivas ಅಂತ ಎದೆ ತೊಟ್ಕೊಂಡು ಹೇಳ್ಕೊತೀನಿ. ರಾಜ್ಕುಮಾರ್ ಅಲ್ಲ, Kanakapura Srinivas ಒಬ್ಬ ಹೀರೋ ಬಂದ. ಅದು ನನಗೆ ಮೋಸ ಮಾಡೋರು. ಇದಾರ ಇವತ್ತು? ಇಲ್ಲ, ದೇವ್ರು ಕರ್ಕೊಂಡ, ನೀನ್ ಮೋಸ್ಕರ ಬಾ ಮೇಲೆ, ನಿನ್ನಿಂದ ಅನುಕೂಲ ಆಗಲ್ಲ, ನಿನ್ ಬಾ ಮೇಲೆ ದೇವ್ರು ಕರ್ಕೊಂಡ. ಇಲ್ಲಿ ಅವ್ರು ಒಳ್ಳೇದ್ ಮಾಡ್ಲಿ, ಎಲ್ಲಾರು ಒಳ್ಳೇದ್ ಮಾಡ್ಲಿ. ನಮ್ಗೆ ಅಷ್ಟೇ ಹೊಟ್ಟೆ ಉರ್ಸಿದ್ದಾರೆ. ಅವಾಗ ದುಡ್ಡು ಅಂದ್ರೆ ಮೂಟೆ ಮೂಟೆ ತಗೊಂಡೋಗ್ ಕೊಟ್ಟಿದ್ದೀನಿ ದುಡ್ಡು. ಇವಾಗ ದುಡ್ಡು ಕೊಡಿ ಸ್ವಾಮಿ, ನಾವ್ ಪಿಕ್ಚರ್ ಮಾಡಿ ದುಡ್ಡು ಕೊಟ್ಟು ಸತ್ತಾಗಿದ್ದಾರೆ. ಅವ್ರ ಆಸ್ತಿ ಇದೆ, ಮನೆ ಇದೆ, ಮಠ ಇದೆ, ಬಾಡಿಗೆ ಬರ್ತದೆ, ರೆಂಟ್ ಬರ್ತದೆ, ನಮ್ಗೆ ಕೆಟ್ಟೋಗಿದ್ದೀನಿ ದುಡ್ಡು ಕೊಡಿ ಅಂದ್ರೆ ಯಾರ್ರಿ ಮಯೂರ? ಇನ್ನ ಬರ್ತವ್ರೆ ಸ್ವಾಮಿ, ಬರ್ತವ್ರೆ ವಜ್ರಪುರಿ ಸ್ವಾಮಿ ಬರ್ತವ್ರೆ, ಸತ್ತಿಲ್ಲ. ಕುಮಾರ್ ಬರ್ತವ್ರೆ, ಸತ್ತಿಲ್ಲ. ಯಾರು ಬಂದು ಅವರು Kanakapura Srinivas ಅವರು ಅವತ್ತು ಮೂಟೆ ಮೂಟೆ ದುಡ್ಡು ಕೊಟ್ಟವ್ರೆ ಅಂತ ಒಬ್ಬ ನನ್ ಮಗ ಬಂದ ಹೇಳಿಲ್ಲ. ಅವರೆಲ್ಲ ಕೊಟ್ಟವ್ರೆ, ಚೆನ್ನ ಬರ್ತವ್ರೆ, ಚೆನ್ನ. ಅವನು ಸತ್ತಿಲ್ಲ, ಇದೇ ಆ ಮಗನು ಗೊತ್ತು, ಕಳ್ಳ, ದೊಡ್ಡ ಕಳ್ಳ. ಸರ್, ಬಡವ್ರಿಗೆ ಮೋಸ ಮಾಡ್ಬಾರ್ದು. ನಿಮ್ ಅಣ್ಣವ್ರು ಹೇಳ್ತಾ ಇದ್ರು ಅವಾಗ, ಬೇರೆಯವ್ರ ದುಡ್ಡು ಕಷಾಯ ಹಾಕು, ಕಷಾಯ ತರ ನೋಡ್ಬೇಕು, ಏನ್ ತರ ನೋಡ್ಬೇಕು, ಏನ್ ಏನು ತರ ನೋಡ್ಬೇಕು. ಬೇರೆಯವ್ರ ದುಡ್ಡು ನಮ್ ದುಡ್ಡು ನಮ್ದು ಹಂಗ್ ನೋಡ್ಬೇಕು. ಈ ಅಕ್ಕಾಯನೇ ಇಲ್ವಲ್ಲ ಸ್ವಾಮಿ ಇವಾಗ. ಇವಾಗ ಹೆಂಗಿದು? ಅವಾಗ ಅಣ್ಣವ್ರು ಹೇಳ್ತಾ ಇದ್ರು, ತಾಸಾಗೋಯ್ತೇನ್ರಿ, ಹೋಗ್ರಿ ಇನ್ನೊಂದ್ ಡೇಟ್ ಕೊಡ್ತೀನಿ, ಮಾಡೋಗ್ರಿ. ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ಇವಾಗ ಯಾರು ಸ್ವಾಮಿ ಇದಾರೆ ಆ ತರ? ತಾಸಾಗೋಯ್ತಾ, ನಾಷ್ಟ ಆಗೋದ ಬಿಡು ಅವನು, ಅನ್ನ ತೋರಿಗೆ ನಾಷ್ಟ ಆಗೋದ ಅವನು ಅಂತಾರೆ. ಯಾಕೆ ಯಾರು ಉಳಿತಾರ? ಯಾರು ಉಳಿಯಲ್ಲ, ಎಲ್ಲ ಮಣ್ಣಿಗೆ ಹೋಗ್ಬೇಕು. ಮೂರಲ್ಲಿ ಯಾರಲ್ಲಿ ದೇವ್ರು ಕೊಟ್ಟಿರೋದು ಮನುಷ್ಯರಿಗೆ, ಅದೆಲ್ಲಾರು ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತು. ನಮ್ಮ ಇಂಡಿಯಾ ದೇಶದಲ್ಲಿ ಈ ಭಾರತ ದೇಶ ಬಂದಾಗ ಮೂವತ್ತೈದು ಕೋಟಿ ಜನಸಂಖ್ಯೆ ಇತ್ತು. ಅವತ್ತು ಬರ, ಊಟ ಇರ್ಲಿಲ್ಲ, ಅಲಿತಾ ಇದ್ದೋ ಬೀದಿಗೆ ನಾವು. ಅಂಬ್ಲಿ ಹಾಕ್ತಾರ, ಅದೆಲ್ಲ ಹಾಕ್ತಾರ, ಇದೆಲ್ಲ ಹಾಕ್ತಾರ ಅಂತ ನಾನು ನೋಡಿದ್ದೀನಿ. ಇವತ್ತು ನೂರ ನಲ್ವತ್ತೈದು ಕೋಟಿ ಜನ ಇದ್ದಾರೆ. ಅನ್ನ ಇಟ್ಟಾಡ್ತ ನೋಡೋದಲ್ಲ, ನಿಮ್ಗೂ ಗೊತ್ತು, ನಮಗೂ ಗೊತ್ತು. ಯಾಕೆ ಇಲ್ಲಿ ದೇವ್ರು ಭಕ್ತಿ ಇನ್ನ ನಮ್ಮ ಇಂಡಿಯಾ ದೇಶ ಉಳ್ಕೊಂಡಿರೋದಕ್ಕೆ. ಬೇರೆ ದೇಶದಲ್ಲಿ ಯಾಕೆ ಸ್ವಾಮಿ, ಬೇರೆ ಇಡೀ ಪ್ರಪಂಚ ಸುತ್ತಿ ಇದ್ದೇನೆ, ಬೇರೆ ದೇಶದಲ್ಲಿ ಭೂಕಂಪ ಹೆಂಗಾಗುತ್ತೆ, ಅಲೆ ಸಮುದ್ರ ಅಲೆ ಹೆಂಗಾಗುತ್ತೆ? ಅವ್ರಿಗೆ ಭಕ್ತಿ ದೇವರು ಏನೂ ಇಲ್ಲ. ಇಲ್ಲಿ ನಮ್ಮ ಇಂಡಿಯಾ ದೇಶದಲ್ಲಿ ರಾಮ, ಲಕ್ಷ್ಮಣ, ಸೀತೆ ಅದೆಲ್ಲ ಇರೋದಕ್ಕೆ ನಮ್ಮ ಇಂಡಿಯಾ ದೇಶ ಸೇಫ್ ಆಗಿರ್ತದೆ. ಯಾಕೆ ಅಂದ್ರೆ ದೇವ್ರನ್ನ ಪೂಜಿಸ್ಬೇಕು, ಆಮೇಲೆ ತಾಯಿ ತಂದೆ ಅವ್ರಿಗೆ ಚೆನ್ನಾಗಿ ನೋಡ್ಕೋಬೇಕು.
ಅದಿರೋ ಗಂಟ ಎಲ್ಲ ಚೆನ್ನಾಗಿರುತ್ತೆ. ಏನ್ ಸ್ವಾಮಿ ಮೋಸ ಇವಾಗ ನಾನ್ ನೋಡ್ತಾ ಇದ್ದೀನಿ. ಯೋ ಫೋನ್ ಕಟ್ ಮಾಡ್ಬಿಟ್ಟು ಕೇಳಿಸ್ಕೊಳ್ಳಿ. ಯೋ ಪಿ ಆರ್ ನಿಮ್ಮಪ್ಪ ಎಂತವ್ರೆ ದೇವ್ರು. ಏನ್ ನೋಡ್ಬೋ ಮೊಬೈಲ್ ಅಲ್ಲ, ಯಾಕೆ ಪೆನ್ ಇಲ್ವಾ? ಅವೆಲ್ಲ ಪೆನ್ ತಗೊಂಡ್ ಬರ್ಕೋತಾ ಇದ್ರು. ಇವಾಗ ಮೊಬೈಲ? ಅವಾಗ ಎಲ್ರಿ ಇತ್ತು ಮೊಬೈಲು? ಒಂದ್ ಫೋನ್ ಕಾಲ್ ಮಾತಾಡ್ಬೇಕಾದ್ರೆ ಎಪ್ಪತ್ತು ರೂಪಾಯಿ. ನಾನು ಮಾತಾಡಿದ್ರೆ ಫೋನ್ ಕಾಲ್ ಬರ್ಕೋಬೇಕು, ಅದು ಬರವಣಿಗೆ ಇರ್ಬೇಕು ಮನ್ಸು ಮನ್ಸನ್ಗೆ. ನಾನು ಓದಿಲ್ಲ ಹೆಬ್ಬೆಟ್ಟು, ನೀವೆಲ್ಲ ಓದಿರೋರು. ಬರ್ಕೊಂಡು ಲೋಡ್ ಮಾಡ್ಕೊಂಡು ಪೇಪರ್ ಹೋಗಿ ಹೇಳ್ಬೇಕು, ಪ್ರಚಾರ ಮಾಡ್ಬೇಕು, ಯಾರ ಹೆಂಗ್ ಹೆಂಗ್ ಬಂದ್ರು ಏನೇನಾದ್ರು ಅಂತ ಅಲ್ವಾ? Darshan ನೋಡಿ ಮೂವತ್ತೈದು ಲಕ್ಷ ರೂಪಾಯಿ ಕ್ಯಾಶ್ ಕೊಡಿ ಸ್ವಾಮಿ, ನಾನು ಪಿಕ್ಚರ್ ಮಾಡಲ್ಲ, ನಿಮ್ಗಿನ್ ಪಿಕ್ಚರ್ ಮಾಡಕ್ ಆಗಲ್ಲ, ನೀವು ಜೈಲ್ಗೆ ಹೋಗ್ಬಿಟ್ಟಿದ್ದೀರಾ, ಜೈಲಿಂದ ಬಂದ್ರೆ ನಿಮ್ ಜನ ನೋಡಲ್ಲ. ಜೈಲ್ ಸರ್ ಸಿನಿಮಾ ಅಂದ್ರೆ ಡ್ರಾಮಾ, ಡ್ರಾಮಾ ಅಂದ್ರೆ ಕಲಕಲ ಇರೋ ಸರ್ ಹೀರೋ. ಅವಾಗ ರಾಜ್ಕುಮಾರ್ ಮನೆ ಬುಟ್ಟಿ ಬರ್ತಾ ಇರಲಿಲ್ಲ. ಏನಕ್ಕೆ? ನಾನ್ ನೋಡ್ಬಾರ್ದು ಯಾರು ಜನ, ಸ್ಕ್ರೀನ್ ಅಲ್ಲಿ ನೋಡ್ಬೇಕು, ಆಚೆ ನಾನು ಯಾರು ನೋಡ್ಬಾರ್ದು. ನೂರು ರೂಪಾಯಿ ಕೊಡೋ ವ್ಯಕ್ತಿ ಬಂದು ಸಿನಿಮಾ ಥಿಯೇಟರ್ ನೋಡ್ಬೇಕು ನನ್ನ ಅಂತ ಕಾಯೋರು. ಇವಾಗ ಬಿ ಬಿ ಕುಣಿ ಬಿ ಬಿ ಕುಣಿತಾರೆ ಹೀರೋಗಳು, ಬಿ ಬಿ ಹೀರೋಗಳು ಕುಣಿತಾರೆ. ಯಾರೇ ನೋಡ್ತಾರೆ ಥಿಯೇಟರ್ ಬಂದು ಸಿನಿಮಾ? ಮಾನ ಮರ್ಯಾದೆ ಬೇಡ ಅವ್ರಿಗೆ. ನಮ್ಮ ಹತ್ರ ದುಡ್ಡು ತಗೋತಾರೆ, ಅಲ್ಲೋ ಟಿವಿ ದುಡ್ಡು ತಗೋತಾರೆ. ಏನ್ರಿ ಅದು ಅನ್ಯಾಯ? ಅಥವಾ ಸಿನಿಮಾ ಮಾಡ್ಲಿ, ಹೋದ್ ಸತಿನೇ ಹೇಳ್ತಾ ಇದ್ದೀನಿ, ಈ ಸತಿನೇ ಹೇಳ್ತಾ ಇದ್ದೀನಿ, ಅಥವಾ ಸಿನಿಮಾ ಮಾಡ್ಲಿ, ಅಥವಾ ಟಿವಿ ಹೋಗಿ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಕಿಸ್ಕಿಸಿ ಅನ್ಕೊಂಡು ನಕ್ಕೊಂಡು ಅದ್ ಮಾಡ್ಕೊಂಡು ಇರ್ಲಿ. ಸಿನಿಮಾ ಮಾಡಿ ಪ್ರೊಡ್ಯೂಸರ್ ಯಾಕ್ರಿ ಹಾಳು ಮಾಡ್ತೀರಾ? ಯಾಕೆ ಹಾಳು ಮಾಡ್ತೀರಾ? ಏನ್ರಿ ಒಬ್ಬರ ಮೊನ್ನೆ ಐವತ್ ಕೋಟಿ ಲಾಸ್ ಅಂತ. ಏನ್ರಿ ಐವತ್ ಕೋಟಿ ಅಂದ್ರೆ ಒಂದ್ ದೇಶ ಕಟ್ಬೋದು, ಒಂದ್ ಊರೇ ಕಟ್ಬೋದು. ಐವತ್ ಕೋಟಿ ದುಡ್ಡಂದ್ರೆ ದುಡ್ಡಲ್ವ ಐವತ್ ಕೋಟಿ? ಎಷ್ಟು ಹೊಟ್ಟೆ. ಸಿನಿಮಾ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಯಾರು ಬರ್ತಾರೆ ಸಿನಿಮಾ ಮಾಡಕ್ಕೆ? ಪೇಪರ್ ಐವತ್ ಕೋಟಿ ಲಾಸ್ ಆಯ್ತು, ಮೂವತ್ ಕೋಟಿ ಲಾಸ್ ಆಯ್ತು, ಐವತ್ ಕೋಟಿ loss. Sir sorry, night night producer change, night night producer change, distributor change, night night. ಯಾವ್ದಾದ್ರು ಕನ್ನಡ ಕೇಳಿದ್ರೆ ಸ್ವಾಮಿ ನೀವು? ಇವತ್ತಿದ್ದೊಬ್ಬ ಪ್ರೊಡ್ಯೂಸರು, ನಾಳೆ ಏನೋ ತಿರ್ಗಾ ಬೆಳಗ್ಗೆ ಚೇಂಜ್ ಮಾಡಿದ್ರೆ ಇನ್ನೊಬ್ಬ ಪ್ರೊಡ್ಯೂಸರು, ಇವನು ದುಡ್ಡು ತಂತಾನೆ, ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ ಇವನು ದುಡ್ಡು ತಂತಾನೆ. ನಾವ್ ಯಾರು ಕೇಳಲ್ಲ? ಇನ್ನೆಲ್ಲಿ ನ್ಯಾಯ ಇದೆ, ನೀತಿ ಇದೆ ಹೇಳಿ? ಹೇಳಿ, ನೀವೇ ಹೇಳಿ. ನನ್ನೇನು ತಪ್ಪಾದ್ರೆ ಸಾರ್ ನೀವು ತಪ್ಪು ಮಾತಾಡ್ತಾ ಇದ್ದೀರಿ ಅಂತೇಳಿ.
ಇವತ್ತು ರಾತ್ರಿ ಹನ್ನೆರಡು ಒಬ್ಬ ಡಿಸ್ಟ್ರಿಬ್ಯೂಟರ್ ಅಂತೆ, ಬೆಳಿಗ್ಗೆ ಏಳು ಗಂಟೆಯಿಂದ ಇನ್ನೊಬ್ಬ ಡಿಸ್ಟ್ರಿಬ್ಯೂಟರ್. ಇವನು ದುಡ್ಡು ತಗೊಂಡ, ಇವನು ದುಡ್ಡು ತಗೊಂಡ. ಅದ್ ನ್ಯಾಯನಾ? ಯಾರು ನಿಮ್ತಾನೆ ಸಿನಿಮಾ ಅಂದ್ರೆ? ನೀ ಒಂದು ನ್ಯಾಯ ನೀತಿ ಧರ್ಮ ಅನ್ನೋದಿಲ್ವಾ? ಫೋನ್ ಎತ್ತಕ್ಕೆಲ್ಲ ಸರ್. ಅವನ್ ಎ ಪಿ ಅರ್ಜುನ್ ದೊಡ್ಡ ಕಳ್ಳ, ನಾಯಿ ನಾಯಿ ಸಾಕೊಂಡು ನಾಯಿ ಬಿಡ್ತಾನೆ ದುಡ್ಡು ಕೇಳಕ್ ಹೋದ್ರೆ ಮಗ. ನೀನು ಏ ಎ ಪಿ ಅರ್ಜುನ್ ಡೈರೆಕ್ಟ್ರೆ ಫೋನ್ ತೆಗಿಯಲ್ಲ ನೀನು. ಥು ನಿನ್ನ ಈ ಬಾಯಿ ಯಾಕ ಬಗ್ಗೆ ಮಗನೇ? ಇಪ್ಪತ್ತೈದು ಲಕ್ಷ ಕೊಟ್ಟೆ ಅವನ ಅಪಾಯಿಂಟ್ಮೆಂಟ್ ತಗೊಳಕ್ಕೆ. ಅವನಿಗೆ ಕಿಸ್ ಅಂತ ಪಿಕ್ಚರ್ ಮಾಡ ಅವನ್ ಮುನ್ ಇಸ್ಕೊಂಡು ಹೋದೆ. ಓಟ್ ಇಟ್ಕೊಂಡು ಅವನೇ ಸುಳ್ಳೆ ಮಗ. ನಮ್ಮನ್ನ ಫೋನ್ ತೆಗಿಯ, ನಿನ್ನ ಅಪ್ಪನ್ ಬಿಟ್ಟಿದ್ರೆ ಫೋನ್ ತೆಗಿಬೇಕು ನೀನು. ಚಿಕ್ಕ ಹುಡುಗ ತೆಗಿಬಾರ್ದು ಫೋನ್ ನೀನು. ಆಮೇಲೆ ಅವ್ನ್ Jogi Prem ಏನ್ ಸ್ವಾಮಿ, ಅವನಿಂದ ಅವನು ಉದ್ಧಾರ ಆಗವನೆ. ನಾನು ಹತ್ತು ಲಕ್ಷ ಇಸ್ಕೊಂಡು ಹದಿನೆಂಟು ವರ್ಷ ಆಯ್ತು, ಎಷ್ಟು ಹೋಗಿದ್ದೀರ ಅವನಿಗೆ? ಸುಳ್ಳೆ ಮಂಗ ಅನ್ನಕ್ಕೆ ಕಾಸಿಲ್ವಾ, ದುಡ್ಡಿಗಿಲ್ವಾ? ಇವತ್ತಿಂದ ಇಷ್ಟೊತ್ತು ಗಂಟೆ ಅವ್ರು ಪಿಕ್ಚರ್ ಮಾಡಿ, ಪಿಕ್ಚರು Jogi Prem ಪಿಕ್ಚರ್ ಮಾಡಿದ್ರೆ ಇವತ್ತು ಗಂಟೆ ಒಬ್ಬ ಪಡಿ ಪಡಿಯಲು ಉಳಿದಿಲ್ಲ. ಯಾರು ಯಾರು ಉಳಿದವ್ರೆ ಅಂತ ಅವ್ನು ಮಾತ್ರ ಚಲಾವಣೆ. ನೂರಾರು ಕೋಟಿ ದುಡ್ಡು ಮಾಡಿಕೊಂಡು ಫೋನ್ ತೆಗಿಯಲ್ಲ. ಏ ಪ್ರೇಮ್, ಥೂ ನಿನ್ನ ಲೆಕ್ಕಾಚಾರ ಬಡಿಯ ಬರ ನಿನ್ ಗಂಸಾರ ಮುಂದೆ ನನ್ ಮುಂದೆ ಔಷಧಿ ಆಡ್ತೀಯಲ್ಲ ಬಾಲ್. ನಿಮ್ಮ ಅಪ್ಪ ಬಾ ನನ್ ಮುಂದೆ. ಯಾಕೋ ಇದೆಲ್ಲ ಮನೆ ಕೆಲಸ ಮಾಡ್ತೀರಾ? ತಿನ್ಲಿಕ್ಕಿಲ್ವಾ ನಿಮ್ಗೆ? ದೇವ್ರ ಕೊಟ್ಟವನೇ ಕೋಟಿಗಟ್ಟಲೆ ದುಡ್ಡು. ನನ್ ಮಗನೇ, ನೀನ್ ಊರಲ್ಲಿ ಎಮ್ಮೆ ಮೇಯ್ಸೋದು ನನ್ಗೆ ಗೊತ್ತಿಲ್ವಾ? ಎಲ್ಲ ಗೊತ್ತು ನನಗೆ. ಎಮ್ಮೆ ಮೇಯ್ತಾ ಇರೋದು, ಕುರಿ ಕುರಿ ಮೇಯ್ಸೋದು ಎಲ್ಲ ಗೊತ್ತು ಅಂತ ಜೋಗಿ ಅಂತ ಪಿಕ್ಚರ್ ಮಾಡ್ದವನೆ ನಾಷ್ಟ ಮಾಡ್ಬಿಟ್ಟೆ ನೀನು. ಎಕ್ಸ್ಕ್ಯೂಸ್ ಮೀ ಸಿನಿಮಾ ಮಾಡಿದವನಿಗೆ ನಾಷ್ಟ ಮಾಡ್ಬಿಟ್ಟೆ ನೀನು. ಯಾರಿಗೂ ಉದ್ಧಾರ ಮಾಡಿದ್ಯಾ? ಕರ್ಗ ಅಂತ ಪಿಕ್ಚರ್ ಮಾಡಿದ ಸತ್ತೇ ಹೋದ. ಅವ ಸಾಲ ಮಾಡಿದ ಕೊರ್ಗಿ ಕೊರ್ಗಿ ಸತ್ತೋದ.